Welcome back to the my channel. ನಿಮ್ಮ ಸಿಲ್ಕಲ್ಲಿ ಮತ್ತೆ ಸ್ವಾಗತ ಸುಸ್ವಾಗತ. ಇದು ಇವತ್ತಿನ ಹೊಸ ವಿಡಿಯೋಲಿ ನಾನು ತೋರಿಸ್ತಿರುವ ಕಲೆಕ್ಷನ್ ಐತೆ ಪ್ರಿಂಟೆಡ್ ಸಾರಿ ಕಲೆಕ್ಷನ್. ಹೌದು ಸ್ನೇಹಿತರೆ, ಬೇಗ ಬೇಗ ಕಲೆಕ್ಷನ್ ನೋಡೋಣ. ಪ್ರತಿದಿನ ಏನೈತೆ ಉಡುಗೊಳಕ ಅಂದರೆ ಡೈಲಿ ವೇರ್ಗೋಸ್ಕರ ಇದು ಕಲೆಕ್ಷನ್ ಸೂಪರ್ ಆಗಿ ಐತೆ. ತಿಳ್ಕೊರಿ, ನೀವು ಮನೆದಿಂದ ವ್ಯಾಪಾರ ಐತೆ, ಹೋಮ್ ಬಿಸ್ನೆಸ್ ಇದೆ, ನಿಮ್ದು ಫೇರಿ ಬಿಸ್ನೆಸ್ ಐತೆ ಅಂದರೆ ಈ ರೀತಿಯಲ್ಲಿ ಕಡಿಮೆ ಬಜೆಟಲ್ಲಿ ನೀವು ಆ್ಯಡ್ ಆನ್ ಮಾಡ್ಬೋದು ನಿಮ್ಮ ವೆರೈಟೀಸಲ್ಲಿ. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಕೂಡ ಅವೈಲೇಬಲ್ ಆಗುತ್ತೆ. ಮತ್ತು ಬಟ್ಟೆದು ಏನೈತೆ ಫ್ಯಾಬ್ರಿಕಲ್ಲಿ ಆಪ್ಷನ್ ಕೂಡ ಅವೈಲೇಬಲ್ ಆಗುತ್ತೆ. ಇದನ್ನು ನೋಡಿ, ಹೊಸ ಫ್ಯಾಬ್ರಿಕ್ ಐತೆ, ಜಾರಾ ಫ್ಯಾಬ್ರಿಕಲ್ಲಿ ಹೆವಿ ಜಾರಾ ಅಲ್ಲಿ ಐತೆ. ನೀವು ನೋಡಿ, ಟ್ರಾನ್ಸ್ಪರೆಂಟ್ ಬಟ್ಟಿಲ್ಲ, ಬಟ್ ಈಸಿ ಟು ಕ್ಯಾರಿ ಇರುತ್ತೆ, ಟ್ರಾವೆಲ್ ಫ್ರೆಂಡ್ಲಿ ಇರುತ್ತೆ. ಅಂದರೆ ನೀವು ಇದು ಉಟ್ಕೊಂಡು ಕ್ಯಾಜುವಲ್ ಔಟಿಂಗ್ ಇದ್ದರೇನು ಹೋಗ್ಬೋದು, ಮತ್ತು ಟ್ರೆಡಿಷ್ನಲ್ ಏನೋ ಸಿಂಪಲ್ ಒಕೇಜನ್ ಇದ್ರೇನು ಈ ರೀತಿಲೇ ವೇರ್ ಮಾಡ್ಬೋದು, ಫ್ಯೂಸನ್ ರೀತಿಲೇ ವೇರ್ ಮಾಡ್ಬೋದು. ಇವತ್ತಿನ ಕಾಲ್ನಾಗ ಏನೈತೆ different different kind of drapings stylish style ಕೂಡ ಬರುತ್ತೆ. ಅಂದರೆ ಬೆಲ್ಟಲ್ಲಿ ನೀವು ವೇರ್ ಮಾಡ್ಬೋದು, ಮಿನಿಮಲ್ ಆಕ್ಸಿಡೈಸ್ ಏನೋ ಜ್ಯುವೆಲ್ರಿ ಇದ್ರೆ ಆ ರೀತಿಯಲ್ಲೇ ಫ್ಯಾನ್ಸಿ ನೀವು ವೇರ್ ಮಾಡ್ಬೋದು. ಅಂದ್ರೆ ಇವತ್ತಿನ ಕಾಲ್ನಾಗ ಏನಾಯ್ತು, ಪ್ರಿಂಟೆಡ್ ಸಾರಿ ಅಂದ್ರೆ ತುಂಬಾ ಹಾಟ್ ಕೇಕ್ ತರಾನೇ ಸೆಲ್ ಆಗುತ್ತೆ. ಇದು ಜಾಸ್ತಿ ಡಿಮಾಂಡೆಡ್ ಇರುತ್ತೆ, ಆನ್ಲೈನಲ್ಲಿನೂ ಜಾಸ್ತಿ ಡಿಮಾಂಡೆಡ್ ಇರುತ್ತೆ.
और कोई सीजन की भी रिक्वायरमेंट नहीं है, 365 दिन बिकती है ये।
ಎಸ್, 365 ಡೇಸ್ ರನ್ನಿಂಗ್ ಇದು ಕ್ಯಾಟ್ಲಾಗ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಜಾರಾ ಫ್ಯಾಬ್ರಿಕ್ ಅಲ್ಲಿ ಐತೆ, ಜಾರ್ಜೆಟ್ ಶಿಫಾನ್ ಅಲ್ಲಿ ಐತೆ, ಮತ್ತೆ ಟರ್ಕಿ ಫ್ಯಾಬ್ರಿಕ್ ಅಲ್ಲಿ ಐತೆ, ಮಾರ್ಬಲ್ ಶಿಫಾನ್ ಅಲ್ಲಿ ಐತೆ. ಅದೇ ಬಟ್ಟೆ ಕೂಡ ನಮ್ಮ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಅವೈಲೇಬಲ್ ಆಗುತ್ತೆ. ಮತ್ತೆ ಎಸ್, ಪ್ರತಿ ಡಿಸೈನ್ ನಮ್ಮ ಕಡೆ ತುಂಬಾ ಡಿಸೈನ್ಸ್ ಐತೆ.
हर तरह के फैब्रिक में कितनी कितनी डिजाइन होती होगी फिर भी, जैसे एक फैब्रिक में
ಅಂದ್ರೆ ಗಾರ್ಡನ್ ಪ್ರಿಂಟ್ ಅಲ್ಲಿ ಐತೆ, ಟ್ರೆಡಿಷನಲ್ ಏನಿರುತ್ತೆಲ್ಲ ಮಧುಬನಿ ಐತೆ, ವರ್ಲಿಯಲ್ಲಿ ಐತೆ, ಬಾಂಧಣಿ ಒಳಗೈತೆ, ಅದು ಕೂಡ ಪ್ರಿಂಟೆಡ್ ಅಲ್ಲಿ ನಿಮ್ಗೆ ಸಿಗ್ಬೋದು. ಮತ್ತೆ ಇದ್ರ ಜೊತೆಗೆ ಅಬ್ಸ್ಟ್ರಾಕ್ಟ್ ಡಿಸೈನ್ ಐತೆ, ಡಿಜಿಟಲ್ ಪ್ರಿಂಟ್ ಅಲ್ಲಿ ಐತೆ. ಅಂದ್ರೆ ಡಿಫ್ರೆಂಟ್ ಡಿಸೈನ್ ಏನೇ ಬರುತ್ತಲ್ಲ ಅದು ಪ್ರತಿಯೊಂದು ವೆರೈಟೀಸ್ ಅವೈಲೇಬಲ್ ಆಗುತ್ತೆ. ಇದು ನೀವು ನೋಡಿ, ಗಾರ್ಡನ್ ಪ್ರಿಂಟ್ ಅಲ್ಲಿ ಇದು ಕಲೆಕ್ಷನ್ ಐತೆ, ಎಷ್ಟು ಸೂಪರ್ ಕಾಣುತ್ತೆ. ವೇರ್ ಆದ ಮೇಲೇನು ಎಷ್ಟು ಸೂಪರ್ ಸಿಂಪಲ್ ಅಂಡ್ ಸೊಫಿಸ್ಟಿಕೇಟೆಡ್ ಇರುತ್ತೆ, ಈಸಿ ಟು ವೇರ್ ಇರುತ್ತೆ, ಈಸಿ ಟು ಕ್ಯಾರಿ ಇರುತ್ತೆ. ಅಂದ್ರೆ ಟ್ರಾವೆಲ್ ಫ್ರೆಂಡ್ಲಿ, ಇದು ಉಟ್ಕೊಂಡ ಮೇಲೆ ನೀವು ಹೊರಗಡೆನೂ ಹೋಗ್ಬೋದು, ಸ್ಕಿನ್ ಫ್ರೆಂಡ್ಲಿ ಕೂಡ ಇರುತ್ತೆ. ಮತ್ತೆ ಇದು ನೀವು ನೋಡಿ, ಇದು ಎಲ್ಲ ಏನೇ ಇದೆಲ್ಲ 200 ಕಿತ ಕೆಳಗಡೆ ಇರುತ್ತೆ, 200 300 ಕಿತ ಕೆಳಗಡೆ ಇರುವಂಥ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ.
मतलब फिर भी स्टार्टिंग कितनी हो जाती है इनकी स्टार्टिंग रेट?
ಸ್ಟಾರ್ಟಿಂಗ್ ನಮ್ಮ ಕಡೆ ₹78ರಿಂದ ಓನ್ಲಿ ಸ್ಟಾರ್ಟ್ ಆಗುತ್ತೆ, ವಿದೌಟ್ ಬ್ಲೌಸ್ ಪೀಸ್ ಇರುತ್ತೆ. ಅಂದ್ರೆ ವಿತ್ ಬ್ಲೌಸ್ ಪೀಸ್ ಗೋಸ್ಕರ ಅಂದ್ರೆ 100 ಪ್ಲಸ್.
अच्छा, 100 प्लस से विद ब्लाउज वाली स्टार्ट हो जाएगी।
ಎಸ್, ಬಟ್ ಫ್ಯಾಬ್ರಿಕ್ ಗ್ಯಾರಂಟಿಡ್ ಬರುತ್ತೆ, ಸೂಪರ್ ಸಾಫ್ಟ್ ಫ್ಯಾಬ್ರಿಕ್ ಬರುತ್ತೆ. ಫ್ಯಾಬ್ರಿಕ್ ನೀವು ನೋಡಿ, ಕಲರ್ ಆಪ್ಷನ್ಸ್ ಕೂಡ ನೀವು ನೋಡಿ, ಡಿಸೈನ್ಸ್ ಆಪ್ಷನ್ಸ್ ಕೂಡ ನೀವು ನೋಡಿ. ಪ್ರತಿಯೊಂದು ಸೀರೆಯಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಐತೆ, ಡಿಫ್ರೆಂಟ್ ಪ್ಯಾಟರ್ನ್ ಐತೆ, ಅದು ಕೂಡ ಅವೈಲೇಬಲ್ ಆಗುತ್ತೆ. ಸೆಟ್ ವೈಸ್ ಬರುತ್ತೆ, ಸಿಂಗಲ್ ಪೀಸಲ್ಲಿ ನಾವು ಡೀಲ್ ಮಾಡೋದಿಲ್ಲ, ಕ್ಯಾಶ್ ಆನ್ ಡೆಲಿವರೀಸ್ ಕೂಡ ಅವೈಲೇಬಲ್ ಐತೆ.
COD भी अवेलेबल है।
ಎಸ್, 30% ಓನ್ಲಿ ಅಡ್ವಾನ್ಸ್ ಇರುತ್ತೆ, ಮಿಕ್ಕಿದ ಏನು ಅಮೌಂಟ್ ಐತೆ ಮನೆಗೆ ಮುಟ್ಟಾನ ನೀವು ಕೊಡ್ಬೋದು.
तो ऑर्डर मिनिमम कितने का रहता है अपना?
ಮಿನಿಮಮ್ ಆರ್ಡರ್ ಐತೆ 10,000 to 15,000 start ಆಗುತ್ತೆ. ಮತ್ತು ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಐತೆ ನಮ್ಮ ಕಡೆ. ಆರಾಮಾಗಿ ಮನೆಯಲ್ಲಿ ಕುಂತ್ಕೊಂಡು ತಿಳ್ಕೊಂಡು, ನಿಮ್ಮ ಮನೆಯಿಂದ ವ್ಯಾಪಾರ ಐತೆ, ಹೋಮ್ ಬಿಸ್ನೆಸ್ ಐತೆ ಅಂದರೆ ಮನೆಗೆ ನೀವು ಕುಂತ್ಕೊಂಡು ಆರಾಮಾಗಿ ವಿಡಿಯೋ ಕಾಲ್ ಮೂಲಕವಾಗಿ ನೀವು ಪಸಂದ್ ಮಾಡ್ಬೋದು. ಫೋಟೋ ರೂಪದಲ್ಲಿ ಕೂಡ ಸೆಲೆಕ್ಷನ್ ನೀವು ಮಾಡ್ಬೋದು.
अब वीडियो कॉल की बात चल रही है, प्लस आपने बिजनेस का बताया, तो मेरे को एक चीज़ और जाननी है कि बिजनेस में ऐसा कौन सा प्रोडक्ट है कि स्टार्टिंग में रखते ही चलने लग जाए, कौन सा प्रोडक्ट रहेगा वो?
ಇದೇ ಐತೆ ಪ್ರಿಂಟೆಡ್ ಸಾರಿ ಐತೆ. ಯಾಕೆ ಅಂದರೆ ಅಹೇರೋಸ್ಕರ ಅಥವಾ ತಿಳ್ಕೊರ್ ಗಿಫ್ಟ್ ಪರ್ಪಸ್ಗೋಸ್ಕರ, ಮದ್ವೆ ಐತೆ, ಏನೋ ಫಂಕ್ಷನ್ಸ್ ಐತೆ, ಮನಿ ಓಪನಿಂಗ್ ಐತೆ, ಉಪನಯನ ಐತೆ, ಇದ್ರೊಳಗೆ ಗಿಫ್ಟಿಂಗ್ಗೋಸ್ಕರನು ಸೂಪರ್ ಕಲೆಕ್ಷನ್ ನಮ್ಮ ಕಡೆ ಅವೈಲೇಬಲ್ ಐತೆ. ಸೆಟ್ ವೈಸ್ ನೀವು ಪರ್ಚೇಸ್ ಮಾಡ್ಬೋದು. 12 ಪೀಸಿಂದ ಸೆಟ್ ಇರುತ್ತೆ, 24 ಪೀಸಿಂದ ಸೆಟ್ ಇರುತ್ತೆ, 6 ಪೀಸಿಂದ ಸೆಟ್ ಇರುತ್ತೆ. ಒಂದೇ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಕೂಡ ಅವೈಲೇಬಲ್ ಆಗುತ್ತೆ. ಮತ್ತೆ ತಿಳ್ಕೊರಿ, ಒಂದೇ ಸೀರೆ ಐತೆ, ಇದೇ ಡಿಸೈನ್ ಇದೇ ಕಲರ್ ನಿಮ್ಗೆ ಬೇಕಂದ್ರೆ ಆರ್ಡರ್ ಮೇಲೆ ನೀವು ಪರ್ಚೇಸ್ ಮಾಡ್ಬೋದು.
जैसे ये साड़ी है तो इसमें कितने कलर आ जाते होंगे?
6 ಪೀಸಿನ ಸೆಟ್ ಇರುತ್ತೆ, 8 ಪೀಸಿನ ಸೆಟ್ ಇರುತ್ತೆ. Purchase wise
किसी में 6 8, किसी में ऐसा अलग अलग रहता है। okay,
S, packing options ಕೂಡ ಅವೈಲೇಬಲ್ ಆಗುತ್ತೆ. ಜಿಪ್ಪರ್ ಪ್ಯಾಕಿಂಗ್ ಅಲ್ಲಿ ನಿಮ್ಗೆ ಬೇಕಾಗಿದ್ರೆ ಬರುತ್ತೆ, ಪ್ಲಾಸ್ಟಿಕ್ ನಾರ್ಮಲ್ ಪ್ಯಾಕಿಂಗ್ ಅಲ್ಲಿ ನಿಮ್ಗೆ ಬೇಕಾಗಿದ್ರೇನು ಸಿಗುತ್ತೆ.
तो इनकी अगर कलर और रेट जाननी हो तो उसमें फोटो में आ जाता है व्हाट्सअप।
ಇದಕ್ಕೋಸ್ಕರ ನೀವು ಏನ್ ಮಾಡ್ಬೇಕಂದ್ರೆ ಕೊಟ್ಟಿದ್ದ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಆಲ್ರೆಡಿ ಮೆನ್ಷನ್ ಇದೆ. ನಮ್ಮ ಕಡೆ ಆಕ್ಚುಲಿ ಏನಿದೆ, ಪ್ರತಿ ಭಾಷೆದು ಸೇಲ್ಸ್ಮನ್ ಕೂಡ ಅವೈಲೇಬಲ್ ಐತೆ. ಎಕ್ಸ್ಪೀರಿಯನ್ಸ್ ಸೇಲ್ಸ್ಮನ್ ಇರ್ತಾರೆ. ಅಂದ್ರೆ ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಏನೈತೆ, ನೀವು ಯಾವ ರೀತಿಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಎಷ್ಟು ಇಷ್ಟೇ ನಿಮ್ಮ ಬಜೆಟ್ ಐತೆ ತಿಳ್ಕೊಳ್ಳಿ, 10,000 15,000 ನಿಮ್ಮ ಬಜೆಟ್ ಐತೆ ಅಂದ್ರೆ ಇಷ್ಟು ಬಜೆಟಲ್ಲಿ ನೀವು ಯಾವ ವೆರೈಟೀಸ್ ನೀವು ಆ್ಯಡ್ ಆನ್ ಮಾಡ್ಬೋದು, ಅದ್ರ ಕೂಡ ಗೈಡೆನ್ಸ್ ನಿಮ್ಗೆ ಕೊಡ್ತಿದ್ದಾರೆ.
बाकी ऐसे डिजाइन पीस मैं बोलूँगा घर बैठे चाहिए हो तो भैया एक बार कॉल जरूर कर लें दिए हुए नंबर पे, ताकि वीडियो कॉल पे शॉपिंग हो जाएगी इजीली।
ಎಸ್, ಆರಾಮಾಗಿ. ಮತ್ತೆ ತುಂಬಾ ಟ್ರಸ್ಟೇಬಲ್ ಕಂಪನಿ ಐತೆ. ನಾವು ಏನು ತೋರಿಸ್ತಾ ಇದೀವಲ್ಲ ಅದೇ ನಿಮ್ಮ ಮನೆಯಲ್ಲಿ ಬರುತ್ತೆ. ನೀವು ಏನು ಆರ್ಡರ್ ಕೊಡ್ತೀರಲ್ಲ ಅದೇ ನಿಮ್ಮ ಮನೆಗೆ ಬರುತ್ತೆ. ಅಷ್ಟು ಗ್ಯಾರಂಟೆಡ್ ಕಂಪನಿ ಅಂದ್ರೆ ನಿಮಾರ ಸಿಲ್ಕೆ ಮಿಲ ಇದೆ.
और ये अपने स्टेशन से मात्र 1.5 किलोमीटर की दूरी पे ही है, ज़्यादा दूर नहीं।
ಹಾ, ತುಂಬಾ ಸಿಂಪಲ್ ಅಡ್ರೆಸ್ ಇದೆ. 1007, 2nd floor, Legend Textile Market, near Padmavati Textile Market, Sahara Darwaza, Surat. ಅಂದ್ರೆ Surat ಸ್ಟೇಷನ್ ದಿಂದ ಓನ್ಲಿ 1.5 ಕಿಲೋಮೀಟರ್ ದೂರ ಐತೆ. 15 ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸ್ ಇದೆ ಇದು.
बाकी ऑटो से आओ तो डायरेक्ट दरवाज़ा उतरो, Sahara Darwaza पे ही अपना लोकेटेड है।
10 ರೂಪಾಯಿ ಬಾಡಿಗೆ ಆಗುತ್ತೆ, ಓನ್ಲಿ 10 ರುಪೀಸ್ ರೆಂಟ್. ಈ ಕಡೆ ನೀವು ಬರ್ಬೋದು. ಬಟ್ ನಮ್ಮ ಪಿಕ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ.
बस एक बार खाली कांटेक्ट कर लो आने से पहले।
ಎಸ್, ನಂಬರ್ ಕೊಟ್ಟಿದ್ದೈತೆ. ನಮ್ಮ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.